ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಅಡುಗೆ ಮನೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಾಬುದಾಣಿ ಹಪ್ಪಳ ಹೇಗೆ ಮಾಡೋದನ್ನು ಹೇಳ್ಕೊಡ್ತಿದ್ದೀನಿ. ಸೊ ಸಾಬುದಾಣಿ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ ನಾನಿಲ್ಲಿ. ರಾತ್ರಿ ಪೂರ ಇಡೀ ನೆನೆಸಿಟ್ಬಿಟ್ಟು ಅದು ಮೆತ್ತಗಾಗಿದೆ ನೋಡಿ. ಇವಾಗ ಟೊಮೆಟೊ ಹೆಚ್ಕೊಂಡಿದ್ದೀನಿ, ಇದು ಮಿಕ್ಸಿ ಮಾಡ್ಕೊತೀನಿ. ಸೊ ಇಲ್ಲಿ ಟೊಮೆಟೊ ಮಿಕ್ಸಿ ಮಾಡೋಷ್ಟರಲ್ಲಿ ನಾವು ನೀರು ಕಾಸಕ್ಕಿಡೋಣ. ಈ ಒಂದು ಪಾತ್ರೆಯಲ್ಲಿ ಸಾಬುದಾಣಿ ಎಷ್ಟು ತೊಗೊಂಡಿದ್ದೀನೋ ಅದಕ್ಕಿಂತ ಒಂಚೂರು ಜಾಸ್ತಿ ಅಂತಂದರೆ ಅರ್ಧ ಕೆ ಜಿ ಸಾಬುದಾಣಿಗೆ ಒಂದು ಅರ್ಧ ಲೀಟ್ರ್ ಅಥವಾ ಒಂದು ಲೀಟ್ರಷ್ಟು ನೀರನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡ್ಬಿಟ್ಟು ನಾನಿದು ನೀರು ಕುದಿಯೋಕೆ ಬಿಟ್ಟಿದ್ದೀನಿ ನೋಡಿ. ನೀರು ಕುದೀತಾ ಇದೆ. ಹಾಗೆ ಇಲ್ಲಿ ಸಾಬುದಾಣಿ ನೀರು ಕುದಿಬೇಕಾದ್ರೇ ಇದು ಸಾಬುದಾಣಿ ಎಷ್ಟು ನೆನೆಸಿಟ್ಕೊಂಡಿರ್ತೀವೋ ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಸ್ವಲ್ಪ ಇದು ಕುದಿ ಬರೋಷ್ಟಕ್ಕೆ ಬನ್ನಿ ಇವಾಗ ಟೊಮೆಟೊ ಏನು ಹೆಚ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಈ ಮಿಕ್ಸಿ ಇದು ಟೊಮೆಟೊ ಮತ್ತು ಸಾಬುದಾಣಿ ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ, ನೀವು ಹಾಕಿ ನೋಡಿ ಮಾಡಿ, ತುಂಬ ಚೆನ್ನಾಗಿದೆ ನೋಡಿ. ಮಿಕ್ಸಿ ಚಿಕ್ಕ ಜಾರಲ್ಲಿ ನಾನು ಟೊಮೆಟೊವನ್ನು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಬೇಕಿದ್ದರೆ ನೀವು ಸೋಸ್ಬಿಟ್ಟಿನೂ ಹಾಕ್ಬೋದು. ಸೋಸೋದ್ರಲ್ಲಿ ಏನು ಇದು ಇಲ್ಲ, ಅಂದರೆ ತುಂಬ ಅದೇನು ಕಾಣಲ್ಲ ನಿಮಗೆ. ಇವಾಗ ಹಪ್ಪಳ ಮಾಡಾದಮೇಲೆ ಎಣ್ಣೆಯಲ್ಲಿ ಹಾಕ್ತೀರಲ್ಲ, ಅದು ಅಷ್ಟೊಂದು ಏನು ಅನಿಸಲ್ಲ. ನೀವು ಹಾಕಿದ್ರೂ ಅಷ್ಟೇ, ಹಾಕದೇ ಇದ್ರೂ ಅಷ್ಟೇ, ಸೋಸಿದ್ರೂ ಅಷ್ಟೇ. ಸೊ ಅದಕ್ಕೆ ನಾನು ಇಲ್ಲೇನು ಸೋಸ್ತಾ ಇಲ್ಲ, ಡೈರೆಕ್ಟಾಗಿ ಸಣ್ಣ ರುಬ್ಕೊಂಡ್ಬಿಟ್ಟು ಈ ಟೊಮೆಟೊ ಪ್ಯೂರಿ ಏನಿರುತ್ತಲ್ಲ ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಬರೀ ಸಾಬುದಾಣಿಗೆ ಉಪ್ಪು ಮಾತ್ರ ಹಾಕಿದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಜೀರಿಗೆ, ಆಮೇಲೆ ಅಜ್ವೈನ, ಫ್ಲೇವರ್ಗೆ ನಿಮಗೆ ಯಾವ ಥರ ಬೇಕೋ ಶುಂಠಿನೂ ಪೇ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾರೆ. ನನಗದೆಲ್ಲ ಮಸಾಲೆ ಮಸಾಲೆ ಇಷ್ಟ ಇಲ್ಲ. ಸೊ ಅದಕ್ಕೆ ನಾನು ಒಂಚೂರು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೆ ಮುಂಚೆ, ಫಸ್ಟ್ ನೀರು ಕುದಿಸ್ಕೋಬೇಕಾದ್ರೆ ಅಷ್ಟೇ. ಆಮೇಲೆ ಒಂಚೂರು ನನಗೇನು ಅನ್ನಿಸ್ತು ಅಂತಂದರೆ ಪಿಂಕ್ ಇದೆ ಅಲ್ವಾ, ಸೊ ಗ್ರೀನ್ ಕೋರಿಯಂಡರ್ ಹಾಕೋಣ ಅಂತ. ಸೊ ಕೊತ್ತಂಬರಿ ಸೊಪ್ಪನ್ನು ಚ ಸ್ವಲ್ಪ ಚಿಕ್ಕದಾಗಿ ಕಟ್ಕೊ ಕಟ್ ಮಾಡಿಬಿಟ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಮತ್ತು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಂದು ಎಕ್ಸ್ಟ್ರಾನ ಅಡಿಷ್ನಲ್ ನಾನು ಮಾಡಿರೋದು, ಇದು ಒಂಥರ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ಬೋದು. ಇದು ನೋಡಿ ಇವಾಗ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬೇಕು ಅಂತಂತಂದರೆ ಹೆಂಗಂತಂದರೆ ನೀವು ಒಂದು ಕವರಲ್ಲಿ ಹಾಕಿಬಿಟ್ಟು ಒಂಥರ ನೀವು ಹಪ್ಪಳ ಹಾಕ್ಕೊಂಡ್ರು ನೀಟಾಗಿ ಬರಬೇಕು, ಆ ಥರ ಕುದಿಸ್ಕೋಬೇಕು. ಇಲ್ಲ ಅಂತಂದರೆ ಈ ಥರ ಇವಾಗ ಏನಿದೆ ಅಲ್ಲ ಈ ಕನ್ಸಿಸ್ಟೆನ್ಸಿ ಸ್ವಲ್ಪ ಒಂಚೂರು ಜಾಸ್ತಿ ಅಂದರೆ ಇನ್ನೊಂದು ಚೂರು ದಪ್ಪ ಆಗೋಷ್ಟು ಹಾಕ್ಬಿಟ್ಟು ಈ ಹಪ್ಪಳ ಥರನೂ ಈ ನೋಡಿ ಈ ಕುದಿ ಬರ್ತಾ ಇದೆಯಲ್ಲ, ಇವಾಗ ನಿನ್ಗೆ ನೀವು ಗ್ಲಾ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಟ್ಟು ಇದು ಒಂದು ಸ್ಪೂನಿಂದ ಈ ರೌಂಡ್ ರೌಂಡ್ ಹಪ್ಪಳಗಳನ್ನು ಬೇಕಾದರೂ ನೀವು ಹಾಕೋಬೋದು. ಬಟ್ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಒಂಚೂರು ಸ್ಟಿಕ್ ಥರ ಬರಲಿ ಅಂತ ನಾನು ಒಂಚೂರು ಜಾಸ್ತಿ ಕುದಿಸ್ಕೊಂಡಿದ್ದೀನಿ. ಸೊ ಗಟ್ಟಿಯಾಗಿದೆ ನೋಡಿ ಇವಾಗ, ತುಂಬ ಅಂದರೆ ತುಂಬ ಗಟ್ಟಿಯಾಗಿದೆ. ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ.
ತಣ್ಣಗಾದಮೇಲೆ ಇನ್ನೂ ಚೂರ ಗಟ್ಟಿ ಆಗುತ್ತೆ. ಆವಾಗ ನಮಗೆ ಹಪ್ಪಳ ಹಾಕೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಈ ಒಂದು ಮುಚ್ಚು ಪಾತ್ರೆಯನ್ನು ಮುಚ್ಚಿಬಿಟ್ಟು ಇವಾಗ ತಣ್ಣಗೆ ಹಾಕೋಕ್ಕೆ ಬಿಡೋಣ. ನೋಡಿ, ಇವಾಗ ನಾನು ತೆಗೆದು ನೋಡ್ತೀನಿ. ನೋಡಿ ಎಷ್ಟು ಗಟ್ಟಿಯ ಅಂದರೂ ಇನ್ನೊಂದು ಚೂರು ಬಿಸಿ ಇದೆ. ಇದು ಇನ್ನೂ ಚೂರು ತಣ್ಣಗೆ ಆಗಬೇಕು. ತಣ್ಣಗೆ ಆದಾಗ ಮಾತ್ರ ಇದು ತುಂಬ ಚೆನ್ನಾಗಿ ನಮಗೆ ಹಪ್ಪಳ ಹಾಕೋಕೆ. ಈ ಒಂದು ಸ್ಟೇಜಲ್ಲಿ ನೀವು ಬೇಕಿದ್ದರೆ ರೌಂಡ್ ರೌಂಡ್ ಹಪ್ಪಳಗಳನ್ನು ನೀವು ಬೇಕಾದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಇನ್ನೊಂದು ಚೂರು ಗಟ್ಟಿ ಆಗಲಿ ಅಂತ ಬಿಟ್ಟಿದ್ದೀನಿ, ತಣ್ಣಗಾಗಿದೆ. ನೋಡಿ ಇವಾಗ ತುಂಬ ಗಟ್ಟಿಯಾಗಿದೆ. ನಾನಿದು ಪಾತ್ರೆ ಮುಟ್ಟಿ ನೋಡಿದ್ರೆ ಸೊ ನಾವು ಆರಾಮಾಗಿ ಹಿಡ್ಕೋಬೋದು ಆ ಥರ, ಅಂದರೆ ಬಿಸಿ ಎಲ್ಲ ಹೋಗಿದೆ, ತಣ್ಣಗಾಗಿದೆ ಅಂತ ಅರ್ಥ. ಇವಾಗ ನಾನೊಂದು ಕವರ್ ತೊಗೊಂಡು ಒಂದು ಬಟ್ಟೆ ಹಾಸಿದ್ದೀನಿ. ಈ ಕವರ್ಗೆ ಈ ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಸೊ ಇದನ್ನು ನಾನು ಈ ಸ್ಪೂನಿಂದ ಹಾಕೋತಾ ಇದ್ದೀನಿ. ಸೊ ಆ್ಯಕ್ಚುಲಿ ಈ ವಿಡಿಯೋ ನಾನು ಒಬ್ಬಳೇ ಮಾಡ್ತಾ ಇರೋದು ಫ್ರೆಂಡ್ಸ್. ಸೊ ಹೀಗಾಗಿ ನಾನು ಫಸ್ಟ್ ಕವರ್ಗೆ ಹಾಕ್ಕೊಂಡು ಆದಮೇಲೆ ನಾನು ಒಂಚೂರು ಕೊನೆಗೆ ಕವರನ್ನು ಕಟ್ ಮಾಡ್ತೀನಿ. ಸೊ ಇದೇನಾಗುತ್ತಂತಂದರೆ, ಸೊ ಈ ಥರ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ಬಿಟ್ಟು ನೀವು ಆ ತುದಿಗೆ ಒಂಚೂರು ಕಟ್ ಮಾಡಿದ್ರೆ ಆರಾಮಾಗಿ ನೀಟಾಗಿ ಒಂಥರ ಈ ಕುರ್ಕುರೆ ಸ್ಟಿಕ್ಸ್ ಹೆಂಗೆ ಬರುತ್ತಲ್ಲ ಆ ಥರ ನೀವು ಮಾಡ್ಕೊಂಡು ಹೋಗ್ಬೋದು. ನೋಡಿ ಈ ಥರ ಹಾಕ್ಕೊಂಡು ಹೋಗಿ ಹಾಕ್ತಾ ಹೋಗಿ ಕೆಲವೊಂದು ಅಂದರೆ ನೀವು ಚಿಕ್ಕ ಚಿಕ್ಕದೇ ಹಾಕ್ಬೇಕಂತೇನಿಲ್ಲ, ಉದ್ದ ಹಾಕ್ಕೊಂಡು ಹೋಗ್ಬಿಟ್ಟು ಆಮೇಲೆ ಡ್ರೈ ಆದಮೇಲೆ ನೀವು ಕಟ್ ಮಾಡ್ಕೊಂಡೋದ್ರೂ ಆಗೋಯ್ತು. ನೋಡಿ ಈ ಥರ ಉದ್ದ ಹಾಕ್ಕೊಂಡು ಸೀರೆ ತುಂಬ ನೀವು ಈ ಥರ ಏನು ಹಾಕಿರ್ತೀರೋ ಬಟ್ಟೆ ಅದ್ರ ತುಂಬ ಉದ್ದ ಹಾಕ್ಕೊಂಡ್ಬಿಟ್ಟು ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಅಲ್ಲಲ್ಲಿ ಫಿಲ್ ಮಾಡಿಕೊಂಡು ಹೋಗಿ ಆಮೇಲೆ ಒಣಗಾದ್ಮೇಲೆ ತುಂಬ ಉದ್ದುದ್ದ ಬಂದರೆ ನೀವು ಅದನ್ನು ಬ್ರೋಕ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ನೀವು ಎಣ್ಣೆಯಲ್ಲಿ ಹಾಕಿ ಕರಿಬೋದು. ಸೊ ನಾನು ಒಟ್ಟು ಓವರಾಲಾಗಿ ಒಂಚೂರು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿದೆ ಟೊಮೆಟೊ ಮತ್ತು ಸಾಬುದಾಣಿ ಫ್ಲೇವರ್ ಹೇಗೆ ಬರುತ್ತೆ ಅಂತ. ಸೊ ಅದಕ್ಕೆ ನಾನು ಒಂದು ಅರ್ಧ ಕೆ ಜಿ ಸಾಬುದಾಣಿಯಿಂದ ಮಾಡಿ ನೋಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಒಣಗಾದ್ಮೇಲೆ ನೋಡಿ ಈ ಥರ ಇಡೀ ದಿನ ನೀವು ಒಣಗಿಸ್ಬಿಟ್ಟು ಈ ಥರ ಬರುತ್ತೆ. ಕರ್ದಾದ್ಮೇಲಂತೂ I think may be ಸಖತ್ತಾಗಿರುತ್ತೆ ಅನ್ಸುತ್ತೆ. ಯಾಕಂತಂದರೆ ವೈಟ್ ವೈಟ್ ಆ ಸಾಬುದಾಣಿದು ಏನಿದೆಯಲ್ಲ ಕಲರು, ಸೊ ಪಿಂಕಿಶ್ ಸೆಂಟ್ರಲ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಕರಿಯೋಣ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಸೊ ಇಲ್ಲಿ ನಾನು ಎಣ್ಣೆ ಕಾದ ಆರಿಸಿದ ಮೇಲೆ ಕಾದಾದಮೇಲೆ ಸೊ ನಾನು ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಏನು ಸ್ಟಿಕ್ ಥರ ಮಾಡ್ಕೊಂಡಿದ್ನೋ ಅದನ್ನು ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಕಲರ್ ಅಂತೂ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಇದಕ್ಕೆ ಬೇಕಿದ್ದರೆ ನೀವು ಮೇಲೆ ಮಸಾಲೆಗಳನ್ನು ಹಾಕೋಬೋದು, ಧನಿಯಾ ಪೌಡ್ರ್ ಆಗಲಿ. ಸೊ ನಾನು ಅದಕ್ಕೆ ಈ ಈ ಹಿಟ್ಟನ್ನು ಕುದಿಸ್ಬೇಕಾದ್ರೆ ಅಂದರೆ ಈ ಇದು ಮಾಡಬೇಕಾದ್ರೆ ನಾನು ಏನೂ ಆ್ಯಡ್ ಮಾಡಿರಲಿಲ್ಲ. ನೋಡಿ ಇವಾಗ ಒಂದೇ ಹಾಕಿ ಕರ್ದು ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ಆ ಸೈಡಿಗೆ ವೈಟ್ ಒಂಥರ ಮುತ್ತು ಥರ ಬಂದಿದೆ, ತುಂಬ ಚೆನ್ನಾಗಿದೆ, ನೋಡೋಕ್ಕಂತೂ ಸಖತ್ತಾಗಿದೆ. ಬಟ್ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಟೇಸ್ಟ್ ಮಾಡಿ ಸಹ ಹೇಳ್ತೀನಿ ನಿಮಗೆ ಹೇಗಿದೆ ಅಂತ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಟೊಮೆಟೊ ರೇಟ್ ಕಡಿಮೆ ಇದೆ, ಹತ್ತು ರೂಪಾಯಿ ಕೆ ಜಿ ಹಂಗಿದೆ. ನೀವು ಮಾಡಿ ನೋಡಿ, ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಸೊ ನನ್ನ ವಿಡಿಯೋ ಇಷ್ಟ ಆದರೆ ನಿಮ್ಮ ಕಮೆಂಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಆಮೇಲೆ ಈ ಹಪ್ಪಳ ಮನೇಲಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ, ಗರಿಗರಿಯಾಗಿ.
ರೆಡಿಯಾಗಿದೆ. ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿದೆ ಅಂತ. ನೋಡಿ,
ಸಾಬುದಾಣಿ ಹಪ್ಪಳ ರೆಡಿಯಾಗಿದೆ. ಇವಾಗ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ನೋಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.